ನಮ್ಮ ಸಲಹೆ ಮ್ಯಾಲ ರೈತರು ಒಬ್ರು ಕೇಳಿದ್ರೆ ಅವ್ರೂ ಉದ್ಧಾರ ಆಗಿ ನಮ್ಮ ಜೋಡಿ ಬರ್ಲಿ ಅನ್ನೋ ಆಸೆ ನಮ್ಗೆ.
ಹ್ಞೂ.
ಇಡೀ ಬಾಗಲಕೋಟೆ ಯೂನಿವರ್ಸಿಟಿಗೆ ಹೈಯೆಸ್ಟ್ ನಿಂಬೆ ನೋಡ್ಲಕ್ಕ ಚಲೋ ನಮ್ಮೇ.
ಇರ್ತವೆ.
ನಮಗೆ ಒಟ್ಟು ಒಂದು ವರ್ಷಕ್ಕೆ ಏನಾಗಿಲ್ಲ ಅಂದ್ರೂ ನಿವ್ವಳ ಲಾಭ ನಿಂಬಿಕಾಯಿ 1 ಕೋಟಿ ರೂಪಾಯಿ 14 ಎಕರೆ. ನಮ್ಮ ಮಿನಿಮಮ್ 2 ಕೋಟಿ ರೂಪಾಯಿ ಆತ.
2 ಕೋಟಿ ರೂಪಾಯಿ ಆದಾಯ ರೀ.
ಹಾ, ಮಿನಿಮಮ್ ಆದಾಯ.
ಅಕ್ಕಿನೆಲ್ಲ ಇಲ್ಲೇ ರೀ ಬೆಳೆಯೋದು?
ಹಾಂ ರೀ, ಹ್ಞೂ ರೀ, ಜವಾರಿ ಅಕ್ಕಿ ಬೆಳಿತೀವಿ ನಾವು.
ಅಕ್ಕಿನ ಇಲ್ಲೇ ರೀ ಬೆಳೆಯೋದು? ಹ್ಞೂ ಹ್ಞೂ.
ಇನ್ನ ಇಂಥದಲ್ರಿ, ಇನ್ನ ಕೆಂಪನಕ್ಕಿ
ನಾ ಕೆಂಪು ಅಕ್ಕಿ ಬೆಳಿತೀವಿ ಓಲ್ಡ.
ಹಳೇದು ರೀ.
ಹಾಂ ಆಯ್ತು, ಅದು ಸ್ವಲ್ಪ ಉಣಾವ್ರಿಗೆ ಚಂದ ಕಾಣಿಸಲಾಗಿತ್ತು.
ಮೆಸ್ಸಿ ಭತ್ತ.
ಹಾಂ ಹಾಂ ಹಾಂ.
ಕೆಂಪು.
ಉಣ್ಣಾಕ ಚಲೋ ಭಾಳ ಐತಿ, ನೋಡ್ಲಕ್ ಚಂದ ಇರಲ್ಲ.
ಹ್ಞೂ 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 ಹ್ಞೂ
ಜೇವಗೋದಿ ಹುಗ್ಗಿ ಬ್ಯಾರೆ ಇರ್ತದ, ಅಂದ ನಮ್ಮ ಕಡ್ಲಿ ಬೇಳೆ ಹೋಳಿಗೆ ಬ್ಯಾರೆ ಇರ್ತದ.
ಹ್ಞೂ
ಮನಾಡ್ ಹಾಲು ಇರ್ತದ, ತುಪ್ಪ ಇರ್ತದ, ಏನು ಬೇಕಾ
ಏನಾಗ್ಲಿ
ಹ್ಞೂ. ಏನು ಬೇಡ.
ನನಗೆ ನೀರು ಏನು ಬೇಡ.
ಮಜ್ಗಿ
ಎಲ್ಲ ಬಾವಿ ನೀರು ಕುಡಿಯೋದು?
ಬಾವಿ ನೀರು
ಹಾಂ
ಭಾಳ ಒಳ್ಳೆ ಫಿಲ್ಟರ್ ನೀರು ಏನು ಇರ್ತಾವಲ್ರಿ, ಹಂಗೆ ಐತಿ ನಮ್ಮ ನೀರು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಏ ತಮ್ಮ, ಊರ್ದ ನೀರ ತುಂಬಿತ್ತ ಒಟ್ಟು ಕೆಂಪಾತ ಹೋಗ್ಲಿಲ್ಲ ಯಾರು.
ಎಲ್ಲ ಒಳದ ಹಾಳಾಗಿ ಹೋಗ್ತದ.
ಇದು ಮಾಮೂಲಿ ನಿಮ್ದು ರೀ ಇದು?
ಹಾಂ, ನಮ್ದು
ಹ್ಞೂ ಹ್ಞೂ.
ಅಲ್ಲ, ಇವು ಕಡ್ಲಿ ನಿಮ್ಗ ಬಜಾರ್ದಾಗ ಇಟ್ರೆ ಯಾರು ತೋತಾರ?
ಹಾಂ ಹಾಂ. ಇವು ರೀ ಜವಾರಿ ಕಡ್ಲೆ.
ಜವಾರಿ ಕಡ್ಲಿ
ಹಾಂ ಹಾಂ.
ಯಾರು ಮುಟ್ಟಂಗಿಲ್ಲ. ಏ ಹಿಂಗಾಗ್ಯಾವಲ್ಲ ಅಂತ.
ಹೋಳ್ಗೆ ಮೆತ್ತ
ಪೂರ್ತಿ ಜವಾರಿ ಇವೆಲ್ಲ.
ಫುಲ್ ಓಲ್ಡ್, ಹಿಂದಿನ ಆದಿ ಕಾಲದ
ಹಾಂ ಹಾಂ.
ಹಿಂಗ ಹಿಂಗ ಒಗದ್ರೆ ಈ ಅರ್ಬಿಗೆ ಹತ್ಕೋತಾವ ಕಾಳ.
ಅರಿವಿ ಹತ್ತದ.
ಇವು ರೀ. ಹಾಂ ಹಾಂ
ಅರಿವಿ ಹತ್ಕೋತ. ಈಗ ಬಂದದ ಹಿಡ್ದ ಬಂದು ಬಟಾಣಿ ಕಡ್ಲಿ ಬಂದಿರ್ತಾವ.
ಮುಳುಗಾಡ್ಲಿ ಅಂತಾರೆ,
ಹಾಂ. ಇವೆಲ್ಲ ಮುಳ್ಗಡ್ಲೆ ರೀ ಇವು?
ಹೈಬ್ರಿಡ್.
ಮುಳ್ಗಡ್ಲೆ ಅಂತಾರೆ ಇದಕ್ಕೆ.
ಮುಳುಗಾಡ್ಲಿ ಅಂತ.
ಹಾಂ ಹಾಂ ಹಾಂ.
ಮುಂಜಾನೆ ಎದ್ದು ಜವಗೋದಿ ಹುಗ್ಗಿ ಹೆರ್ತಿ ತುಪ್ಪ ಹೊಡ್ದು ಹೊಡೆದ್ರೆ ಅವನು 1 ಗಂಟೆ ತನಕ ಹಸುವಾಗಲ್ಲ.
ಹ್ಞೂ ಹ್ಞೂ.
1 ಗಂಟೆಗೆ ಮತ್ತೆ
<laughs> ಇಲ್ರಿ, ನಮ್ಮ ಕಡೆ ಇವೆಲ್ಲ ಕಡಿಮೆ ಊಟ ಆಗ್ಬಿಟ್ಟವ್ರಲ್ಲಿ ಇವ, ಹಂಗಾಗಿ ಇವು ಜಾಸ್ತಿ ಹೋಗೋದಿಲ್ಲ ರೀ ನಮ್ಗೆ.
ಹಾಕೋ ಮಜ್ಜಿಗೆ ವಾಟ್ಕ ಗ್ಲಾಸ್ನಾಗ ಹಾಲು ಹಾಕೋ, ಅನ್ನ ಹಾಲು ಹಾಕೋ ಮೇಲ.
ಹ್ಞೂ
ನೋಡ್ರಿ ಎಷ್ಟು ರಸ ಇರ್ತದ ನಮ್ಮ ನಿಂಬಿಕಾಯಿ ಹುಳಿದು.
ಹ್ಞೂ.
ಇದೊಂದು ನಿಂಬೆ ಹೋಳ ತೊಂದು
ಹಾಂ ರೀ.
ನೆತ್ತಿ ಮೇಲ ಹಿಂಡ್ಕೊಂಡ್ ಕಿಸಿ ಮೈ ತಕೋರಿ.
ಹಾಂ.
ನೀವು ಬೇಕಾದ ಸಾಬಾನ್ ಹಾಕಿ.
ಹಾಂ, ಅದು ಹುಳಿ ಭಾಳ ಆತದ.
ಹುಳಿ ಬೆಳಸ್ತದ್ರಿ.
ಹಾಂ,
ಬ್ಯಾಡ್ರಿ, ಹಾಲ ಮೊಸರ
ಹಾಂ ರೀ ಸರ್.
ಏ ಒಡ್ದೋಗ್ಬಿಡ್ತೈತೆ ಅದು.
ಇಲ್ರಿ ಮಜ್ಜಿಗೆ ಐತ.
ಹಾಂ ಹಾಂ ಹಾಂ.
ಏನೂ ಆಗಲ್ಲ, ಪಟ್ ಕೆಡಲ್ರಿ. ನಿಂಬೆ ಹೋಳ ಪಟ್ ಕೆಡಲ್ಲ.
ಪರಮ ಸುಖ.
ಭರ್ಪೂರ್ ಇರ್ತದೆ ರೀ ರಸ ಎಲ್ಲ.
ಮುಂದೆ ನೋಡಿ, ಎರಡು ದೊಡ್ಡ ಬೀಜ ಅದ, ಬೀಜ ಇಲ್ಲ, ಬಾಲಾಜಿ ಐತಿ.
ಇದೆಲ್ಲ ದಡ್ಲಿಕಾಯಿ ರೀ ಇದೆಲ್ಲ.
ದಡ್ಲಿಕಾಯಿ
ಹಾಂ ಹಾಂ ಹಾಂ
ಇಟ್ಟು ಚಲೋ ಆತ. ಉಪ್ಪಿನಕಾಯಿ ಆಗಾಳೆ ತಿಂದು ನೋಡಿರಲ್ರಿ, ಭಾಳ ಸೇಮ್ ಇರ್ತದ ಉಪ್ಪಿನಕಾಯಿ.
ಹಾಂ ಹಾಂ ಆಗ ಆವಾಗಲೂ ಉಪ್ಪಿನಕಾಯಿ ತಿಂದ್ರೆ ದಡ್ಲಿಕಾಯಿ ಇದೆ ರೀ.
ಮತ್ತು ಹ್ಞೂ ರೀ, ಉಪ್ಪಿನಕಾಯಿನೂ ಆಗ್ತದ, ಮತ್ತು ಇದಕ್ಕೆ ಆರೋಗ್ಯಕ್ಕೆ ಔಷಧನೂ ಆತ.
ಹಾಂ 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 ಹಾಂ
ಕಿಡ್ನಿ ಸ್ಟೋನ್ದಾಗ ಹಳ್ಳಾಗಿ ಹೋಗ್ತಾರಲ್ರಿ, ಇದ್ರೊಳಗೆ ಇನ್ನೊಂದು ಎರಡು ಏನೋ ಕೂಡಿಸ್ತಾರೆ, ಕೂಡಿಸ್ತಿಂದ್ರೆ ಕಿಡ್ನಿ ಸ್ಟೋನ್ ನಾನು 7 mm ತನಕ ಹಳ್ಳು ಹೋಗ್ತಾವ ನೋಡ್ರಿ.
ಹಾಂ ಸರಿ. ಹ್ಞೂ ಹ್ಞೂ 7 mm ಇದ್ರೆ ಹೋಗುತ್ತೆ ರೀ.
ಹಾಂ, 7 mm ಇದು ಹೋಗ್ತಾವ.
ಹ್ಞೂ ಹ್ಞೂ ಹ್ಞೂ
4-5 ದಿವ್ಸನಾಗ 6 ದಿವ್ಸನಾಗ ಹೋಗ್ತಾವ.
ಹ್ಞೂ ಹ್ಞೂ
ಎಲ್ಲ ಏನು ಮಾಡ ಏ ಮಸ್ತ್ನ ಸೈಜ್ ಬಂದವ.
ಇವೆಲ್ಲ ಭಾರಿ ಸೈಜ್ ಐತ್ರಿ ಇವೆಲ್ಲ. ಹಾಂ, ಇದು 50 ರೂಪಾಯಿಗೆ ಒಂದು ಕೊಡ್ತೀರಿ ಇದನ್ನು.
ಹ್ಞೂ ರೀ.
ಹಾಂ ಹಾಂ ಸಸಿ ಆದ್ರಿ?
ಹಾಂ ರೀ, ಸಸಿ ಆದ್ರೆ 250.
ಸಸಿ 250 ರೂಪಾಯಿಗೆ ಒಂದು ಸಸಿ.
ಹ್ಞೂ ರೀ, ಹ್ಞೂ ರೀ.
ಹ್ಞೂ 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 ಇವೆಲ್ಲ ಕಾಜಿಗೆ ನಿಮ್ಮದೆಲ್ಲ ನೀವು 50, 80, 100 ರೀ.
ಕಾಗಜಿ ನಿಂಬೆ. ಹ್ಞೂ ರೀ, ಹಾಂ ರೀ, 50, 80, 100 ರೂಪಾಯಿ.
ಹಾಂ ಹಾಂ
ಈ ಸೈಜ್ ಮೇಲೆ ವಯಸ್ಸು ಹೆಂಗೆ ಇರ್ತಾವಂಗ.
ಹಾಂ ಹಾಂ ಹಾಂ
ಇವು ವರ್ಷಿಗೆ ಏನಿಲ್ಲ ಅಂದ್ರೆ ಒಂದು 4,000ರಿಂದ 5,000 ಅಗಿ ಮಾರಾಟ.
4,000ರಿಂದ 5,000.
ಹಾಂ ರೀ, ಅವು ನಿಂಬೆ ಅಗಿ ಏನಿಲ್ಲ ಅಂದ್ರೆ 5 ಲಕ್ಷ ಮೇಲೆ ಮಾರ್ತೀವಿ.
ಹಾಂ ಹಾಂ ಹಾಂ
ಭಾಳ ದೂರಿನ ಜನ ಭಾಳ ಮಂದಿ ಬರ್ತಾರೆ.
ಹ್ಞೂ ಹ್ಞೂ
ಮತ್ತು ವಿಶೇಷ ನಿಂಬೆ ಐತಿ ನಮ್ಮದು. ಹಂಗ ಮಂದಿ ಹಂಗ ಸುಳ್ಳು ಹೇಳೋದು, ಯಾರಿಗೆ ಮೋಸ ಮಾಡ್ಬೇಕನ್ನೋ ವಿಚಾರ ನಮ್ಮಲ್ಲಿಲ್ಲ.
ಹಾಂ, ಅದೇ ನೋಡಿದ್ವಲ್ಲ ಅದನ್ನು, ಅದೇ ನೋಡ್ತೇವೆ ಎಲ್ಲ. ಹಾಂ, ಅದೇ ಅದೇ ಅದೇ.
ನಮ್ಗೆ ಏನಾರ ಇದ್ರು ಒರಿಜಿನಲ್ ಇರಲಿ, ನಮ್ಮ ಸಲಹೆ ಮ್ಯಾಲ ರೈತರು ಒಬ್ರು ಕೇಳಿದ್ರೆ ಅವ್ರೂ ಉದ್ಧಾರ ಆಗಿ ನಮ್ಮ ಜೋಡಿ ಬರ್ಲಿ ಅನ್ನೋ ಆಸೆ ನಮ್ಗೆ.
ಹ್ಞೂ
ಅದ್ರದಿಂದ ನಮ್ಮ ಅಷ್ಟು ಭಾಳ ದೂರ ಹೋದ ವರ್ಷ ತಮಿಳ್
ಈ ಮಹಾರಾಷ್ಟ್ರದಿಂದ ಎಲ್ಲಿಂದ ಎಲ್ಲಿ ತೊಗೊಂಡು ಹೋಗ್ತಾರೆ ಮಹಾರಾಷ್ಟ್ರದಲ್ಲಿ?
ಮಹಾರಾಷ್ಟ್ರ ನೋಡ್ರಿ, ಮೋಳ್ಕ್ ಹೋತಾವ್ರಿ, ನಾತ್ಯಾಪತಿ ಹೋತಾವ, ತುಳಜಾಪುರ ಹೋತಾವ.
ಹ್ಞೂ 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 ಹ್ಞೂ
ಆ ಏರಿಯಾದಾಗ ಮಹಾರಾಷ್ಟ್ರ ಸೋಲಾಪುರ ಜಿಲ್ಲಾದಾಗ ಮಂಗಳವಾಡ ಇದ್ರಾಗ ಭಾಳ
ಮೊನ್ನೆ ನೀವು ಧಾರವಾಡಕ್ಕೆ ಹೋಗಿದ್ರೇನ್ರಿ? ನೀವು ಧಾರವಾಡಕ್ಕೆ ತಗೊಂಡು ಹೋಗಿದ್ರಿ?
ಹೋಗಿದ್ದೇವಲ್ರಿ, ಧಾರವಾಡಕ್ಕೆ ಹೋಗಿದ್ದಲ್ರಿ.
ಹ್ಞೂ
ಧಾರವಾಡದಾಗ 4 ದಿವ್ಸ ಇದ್ದೆ.
ಹಾಂ ಹಾಂ
ಮೊನ್ನೆ ಬಾಗಲಕೋಟೆಗೆ ಒಯ್ದಿಟ್ಟಿದ್ದೆವು ಎಲ್ಲ ನಿಂಬು. ಇಡೀ ಬಾಗಲಕೋಟೆ ಯೂನಿವರ್ಸಿಟಿಗೆ ಹೈಯೆಸ್ಟ್ ನಿಂಬು ನೋಡ್ಲಕ್ಕ ಚಲೋ ನಮ್ಮೇ.
ಹಾಂ ಹಾಂ
ಎಲ್ಲಾರು ನಾವು ಇಂಥವು ಇರ್ಬೇಕು ನೋಡಿ ನಿಂಬಿಕಾಯಿ ಯಾರು ಇವತ್ತು.
<laughs>
ಅವು ಇನ್ನ ಸರಿಯಾಗಿ ನನ್ನ ಪತ್ತ ಬರಲ್ಲ.
ಈಗ ಒಂದಾದ್ರೆ ಎಷ್ಟು, ಒಂದು 10 ರೂಪಾಯಿ ಆಗ್ಬೋದ್ರಿ ಇದು?
ಏ ಇಲ್ರಿ, 2 ರೂಪಾಯಿ 3 ರೂಪಾಯಿ ಸೀಸನ್ದಾಗ ಆತದ್ರಿ.
ಹಾಂ, 2 ರೂಪಾಯಿ. ಹಾಂ ಹಾಂ ಸೀಸನ್ದಾಗ.
ಸೀಸನ್ದಾಗ 8 ರೂಪಾಯಿ 10 ರೂಪಾಯಿ ಬೀಳ್ತಾವ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಈಗೇನು 2 ರೂಪಾಯಿ, 800 ಕಾಯಿ ಇರ್ತಾವ, ಒಂದು 2,000 2,500 ರೂಪಾಯಿ ಮಾರ್ತಾರೆ ಲಾಸ್ಟ್.
ಹ್ಞೂ ಹ್ಞೂ ಹ್ಞೂ
ಅಂದ್ ನಮ್ಮೂ 800 ಇರ್ತಾವ, ಮಂದಿ 1000 1100 1200 ಇರ್ತಾವ.
ಅಂದ್ರೆ ತಿಂಗ್ಳಿಗೆ ಒಂದು ಗಿಡದಿಂದ ಒಂದು 2-3ರಿಂದ 4 ಸಾವಿರ ಹಣ್ಣು ಬರ್ತವೆ.
ನಮಗೆ ಒಟ್ಟು ಒಂದು ವರ್ಷಕ್ಕೆ ಏನಾಗಿಲ್ಲ ಅಂದ್ರೂ ನಿವ್ವಳ ಲಾಭ ನಿಂಬಿಕಾಯಿ 1 ಕೋಟಿ ರೂಪಾಯಿ, 14 ಎಕರೆ 1 ಕೋಟಿ ರೂಪಾಯಿ ನಿವ್ವಳ ಲಾಭ.
14 ಎಕರೆ 1 ಕೋಟಿ ರೂಪಾಯಿ ಲಾಭ. ಲಾಭ ಎಲ್ಲ ಖರ್ಚು ಎಲ್ಲ ತೆಗೆದ್ರಿ.
ಹಾಂ, ಎಲ್ಲ ತೆಗೆದು.
ಹ್ಞೂ
ಆಮೇಲೆ ದ್ರಾಕ್ಷಿ ಒಂದು 30 ಲಕ್ಷ ನಿವ್ವಳ ಲಾಭ ಎಲ್ಲ ತೆಗೆದು.
ಎಲ್ಲ ತೆಗೆದ್ರಿ.
ಹಾಂ, ಎಲ್ಲ ಬಂತು.
ಆಳಿನ ಖರ್ಚು ಬಂತು, ಗೊಬ್ಬರ ಆತು, ಎಲ್ಲ ಆತು.
ಆಮೇಲೆ ಒಂದು 25 ಎಕರೆ ಕಬ್ಬು ಐತಿ.
ಹಾಂ ಸರಿ.
ಕಬ್ಬನು ಎಲ್ಲ ತೆಗೆದು 25 ಲಕ್ಷ ರೂಪಾಯಿ ನಿವ್ವಳ ಲಾಭ.
ಅದು 25 ಲಕ್ಷ ರೀ.
ಹಾಂ ರೀ. ಅಂದ್ರೆ ನಮ್ಮ ಮಿನಿಮಮ್ 2 ಕೋಟಿ ರೂಪಾಯಿ ಆತದ.
ಟೋಟಲ್ ವರ್ಷಕ್ಕೆ ಎಷ್ಟು ಆಗುತ್ತೆ ರೀ ಅದು ರೀ? 2 ಕೋಟಿ ರೂಪಾಯಿ ಆದಾಯ ರೀ.
ಹಾಂ, ಮಿನಿಮಮ್ ಆದಾಯ.
ಹ್ಞೂ ಹ್ಞೂ ಹ್ಞೂ
ಮತ್ತು 70 ಎಕರೆ ತೊಗರಿ ಹಾಕಿವು, ಎಲ್ಲ ಕೊಯ್ಸಿವು.
70 ಎಕರೆ ತೊಗರಿ ರೀ. ಹಾಂ ರೀ ಸರ್.
ಈಗ 2 ದಿನದಾಗ ರಾಶಿ ಮಾಡ್ಬೇಕು.
ಹ್ಞೂ ಹ್ಞೂ
ನಿಂಬಿಕಾಯಿ ಅದು ತೊಗರಿ ರಾಶಿ ಮಾಡಿ ಬಂದೆ, ನಿಂಬಿಕಾಯಿ ಕಟಾವು ಮಾಡ್ಬೇಕಂತ ಕೂತೀವು.
ಹಾಂ ಸರ್.
ಯಾವ್ದು ಮಾಡೋದು ಯಾವ್ದು ಬಿಡೋದು ಹುಚ್ಚ ಹಿಡ್ದೈತಿ. ತೆಗ್ದಾನೆ ಭಾಳ ಐತ್ರಿ, ಭಾಳ ದೊಡ್ಡ ಆಸ್ತಿ ಅದ.
ಹ್ಞೂ
ಒಟ್ಟು ಟೋಟಲ್ ಆಸ್ತಿ 125 ಎಕರೆ ಆಗ್ಯದ ಈಗ.
ಟೋಟಲ್ 125 ಎಕರೆ.
ಹ್ಞೂ ರೀ. ಹಿಂಗಾಗಿ
ಇಷ್ಟೆಲ್ಲ ಬರ್ತಿದ್ರು ಈ ಥರ ಮನೆ ಮಾಡ್ಕೊಂಡ್ರೆ ಇದಕ್ಕೆ ಏನು ಕಾರಣ ಸರ್?
ಇದಕ್ಕೆ ಏನು ಕಾರಣ ಅಂದ್ರಿ, ನಮ್ಮ ಅಪ್ಪದು ಭಾಳ ಬಡತನದಾಗ ಬಂದಿರು, ಮತ್ತು ನಾವು ಬಡತನದಾಗೆ ಬಂದೀವು ಮೊದಲ.
ಹಾಂ ಅದೇ. ಅಂದ್ರೆ ನೀವು ಮೊದಲು ಬಂದಿರೋ ಆದಿನ ಏನೂ ಮರ್ತಿಲ್ಲ.
ಅದಕ್ಕೆ ನಾವು ಏನಾರೇ ಎಲ್ಲಾರು ಆಸೆ ಮಾಡಿ ನಕ್ಕಾರ, ಮತ್ತು ಸುಮ್ಮ ನಾವು ಒಂದಟ್ಟು ಆಸ್ತಿ ಮಾಡೋನು, ವರ್ಷ ಒಂದಿಟ್ಟು ಎಟ್ಟಾರೆ ನಾವು ಬೆಳೆದು ಬರುವಂಗೆ ಮಾಡ್ದೀವಿ ಅಂದ್ರೆ ನಮ್ಮ ಮಕ್ಳು ಬೇಕಂದ್ರೆ ಎಂಥ ಬೇಕಾದಂಥ ಮನೆ ಕಟ್ಕೋತಾವ.
ಹ್ಞೂ
ಬೆಳಿಲಕ್ಕೆ ಇಲ್ಲ, ಬೆಳೆದು ಬರ್ಲಕ್ಕೆ ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಮೊದಲ ಆಸ್ತಿ ಮಾಡೋನು, ಸುಧಾರಿಸಿ ಆಸ್ತಿ ಮಾಡೋನು, ಚಲೋ ಚಲೋ ಪೀಕ್ ಮಾಡೋನು. ಅದನ್ನು ಬರೀ ಸಂರಕ್ಷಣೆ ಮಾಡ್ಕೊಂಡ್ರೆ ಅವ್ರದ್ದು ಉಪಜೀವನ ಆಗ್ತದ. ಎಂಥದ್ದು ಬೇಕಾದಂಥದ್ದು ಮನೆ ಕಟ್ಟು, ಆಸ್ತಿನೇ ಇಲ್ಲ ಮನೆ ಕಟ್ಟಿ ಮಾಡೋದು.
ಹ್ಞೂ
ಅದಕ್ಕೆ ನಾವು 3 ಎಕರೆ ಮೇಲೆ 125 ಎಕರೆ ಆಸ್ತಿ ಮಾಡೀವಿ.
ಹ್ಞೂ
ಇನ್ನಾನು 10-20 ಎಕರೆ ತಗೋಬೇಕು.
ಅಪ್ಪ ಕೊಟ್ಟಿದ್ದು 6 ಎಕರೆ ರೀ. ಅದರಿಂದ ನೀವು ಇಷ್ಟೆಲ್ಲ ಮಾಡ್ಕೊಂಡ್ರಿ.
ನಮ್ಮ ಅಪ್ಪನ ಆಸ್ತಿ 3 ಎಕರೆ.
3 ಎಕರೆ.
ನಾವು ದನ ಕರ ಕಾಯ್ದು ನಾವು ಒಂದು ತುಸು ಹಂತಕ್ಕೆ ಬರೆದ್ರೆ ನಾವು ಒಂದು 6 ಎಕರೆ ನಮ್ಮ ಅಪ್ಪ ತೊಂದ.
6 ಎಕರೆ ತೊಗೊಂಡ್ರಿ. ಹಾಂ
ನಮ್ಮ ಅಪ್ಪ 6 ಎಕರೆ ತೊಗೊಂಡ್ ಬಳಕ ಅದಕ್ಕೆ ಸುಧಾರಣೆ ಮಾಡಿದ ಬಳಿಕ ಮುಂದೆ ಈ ಕಡೆ ನಾ ತೊಗೊಳಕ್ ಹತ್ತಿದೆ.
ಹಾಂ ಹಾಂ
ನಾ ತೊಗೊಳಕತ್ತ ಒಂದು 125 ಎಕರೆ ಆಗುತ್ತನ ತೊಗೊಂಡಿವು.
ಹ್ಞೂ ಹ್ಞೂ
ಮತ್ತು ಎಲ್ಲಾರ್ದು ಸಾಲಿ ಸಮುದಾಯ ಒಟ್ಟು ಮಂದಿ ಲಗ್ನ ಮುಹೂರ್ತ ಎಲ್ಲ ಬಾಗಿಸ್ಕೊಂಡು 125 ಎಕರೆ ಎಲ್ಲ ಜೀರೋ ಲೆವೆಲ್ ಮಾಡೀವಿ.
ಹ್ಞೂ
ಬರೇ ಒಂದು ಬಾವಿ ತೆಗ್ದೀನಿ ರೀ, 2 ಬಾವಿ ನೋಡಕತ್ರಿ ನೀವು. ಬಾವಿಗೆ ಒಂದಿಟ್ಟು ಹೋಗಿ ಬರ್ಬೇಕಲ್ಲ.
ಹ್ಞೂ
ಇಟ್ಟೆಲ್ಲ ದೊಡ್ಡ ಆಸ್ತಿ ಮಾಡೀವಿ ಅಂದ್ರೆ ಅದು ಇಲ್ಲಿ ಐತ್ರಿ, ಇಲ್ಲೇ ಒಂದು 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 400 ಮೀಟ್ರ್ ಐತಿ, ಬರೀ ಸನಿ ಐತ್ರಿ.
ಅದೇ ಈ ಬಾವಿ ರೀ ಇಲ್ಲೇ ಇತ್ತಲ್ಲ. ಈ ಕಡೆ ರೀ. ಹಾಂ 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 ಅದೇ ರೀ.
ಅದು ಬಾವಿ ನೋಡಕತ್ರಿ ಹೆಂಗೈತಿ, ಜಬರ್ದಸ್ತ್ ಬಾವಿ ತೆಗ್ದು ಸಾಧಾರಣ 70 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಬಾವಿಗೆ.
ಹ್ಞೂ 70 ಲಕ್ಷ ರೂಪಾಯಿ ರೀ ಬರೀ ಬಾವಿಗೆ ರೀ. ಹಾಂ ಹಾಂ ಟೋಟಲ್ ಮನ್ಯಾಗ ಎಷ್ಟು ಟೋಟಲ್ ಜನ ರೀ?
50 ಮಂದಿ ರೀ ಎಲ್ಲ, ಹೆಣ್ಣು ಗಂಡು ಎಲ್ಲಾರು ಕೂಡಿ 50 ಮಂದಿ ಇದ್ದೀವಿ.
50 ಮಂದಿ ರೀ. ಹ್ಞೂ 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 ಈ ಹುಡುಗ್ರೆಲ್ಲರೂ ಶಾಲೆಗೆ ಹೋಗ್ತಾರ್ರಿ.
ಶಾಲಿಗೆ ಹೋಗ್ತಾರ್ರಿ.
ಹಾಂ ಹಾಂ ಹಾಂ
ನಾವು ಒಬ್ಬ ಮಗ ಡಿಗ್ರಿ ಮುಗಿಸಿ
ಹಾಂ ಅದೇ ರೀ.
HAL ಕಂಪ್ನ್ಯಾಗ ನೌಕರಿಗೆ ಹೋಗಿ 26 ದಿವ್ಸ ನೌಕರಿ ಮಾಡಿ ಬಂದ್ಕಿಂದ್ರ ನಾ ಒಕ್ಕಲ್ತನ ಮಾಡ್ತೀನಿ ಅಂತ ಬಂದವ ಬಿಟ್ಟು.
<laughs>
ಅವ ಬಂದು ಹುಬ್ಳಿ ಇನ್ನೇನು ಮಾಡೋದಪ್ಪ, ಮತ್ತು ಮಗ ಇಟ್ಟು ಎಲ್ಲ ಸಾಲಿ ಕಲ್ತ ITI rank student, ಮತ್ತು ಅವ ಬಂದಾನ ಇನ್ನೇನು ಮಾಡೋದು ಅಂತ ಹೇಳ್ಕಿಂದ್ರ 9 ಎಕರೆ ದ್ರಾಕ್ಷಿ ಹಚ್ಚಿ ವರ್ಷ ಒಂದು 40 ಲಕ್ಷ ಕಳ್ಸಿರ ಅವನಿಗೆ ಒಂದು 12 ತಿಂಗಳ 1 ಲಕ್ಷ, ಇಂಜಿನಿಯರ್ ಪಗಾರ 1 ಲಕ್ಷ, ಒಂದು 12 ಲಕ್ಷ ರೂಪಾಯಿ ತೆಗೆದ್ರು.
ಹಾಂ ಹ್ಞೂ
ನನಗೊಂದು 10-20 ಲಕ್ಷ ಉಳಿತದ, ಯಾಕೆ ಮಾಡಲ್ಲ ಹೋಗೋನು, ಏನೋ ಒಂದು 2 ಲಕ್ಷ ಬೆಳಿತಿದ್ಲ ಅಂಥದ್ದು 50 ಲಕ್ಷ ಬೆಳಿತಾನಲ್ಲ ಅಂತೇಳಿ ಅವನಿಗೆ ದ್ರಾಕ್ಷಿ ಮಾಡಿಕೊಟ್ಟೀನಿ.
ಹ್ಮ್ ಹ್ಮ್.
ಇನ್ನು ಇಬ್ರು ಮುರಾರ್ಜಿ ಶಾಲೆ 9ನೇ ತನಕ ಓದಿ 9ನೇ ಬಿಟ್ಟು ಓಡಿ ಬಂದಾರ. ನಾವು ಒಕ್ಕಲ್ತನ ಮಾಡ್ತೇವೆ. ಅವ್ರ ಸಲುವಾಗಿ 1400 ನಿಂಬೆ ಗಿಡ ಅವ, ಒಂದು 25 ಎಕರೆ ಕಬ್ಬು ಐತಿ.
ಹಾಂ ರೀ ಅಜ್ಜಾರೆ. ಅಂದ್ರೆ ನಿಮ್ದು ಅಂದ್ರೆ FD ಥರ ರೀ, ಮಕ್ಕಳಿಗೆ FD ಥರ.
ಹಾಂ, FD ಥರ.
ಹ್ಮ್
ಆಮೇಲೆ 4 ಎಕರೆ ವರ್ಷ 50ರಿಂದ 60 ಲಕ್ಷ ರೂಪಾಯಿ ನಿಂಬೆ ಅಗಿ ಮಾಡ್ತೀವಿ.
ಹ್ಮ್.
ಅಗಿ ಆಡ್ತಾರ ಕೊಡ್ತಾರ, ಮತ್ತು ಬೇಕಾದಷ್ಟು ಪಗಾರ ಕೊಡ್ರಲ್ಲ ಅವ್ರಿಗೆ. ನಮ್ಮ ಮಕ್ಳಿಗೆ ತಿಂಗಳ 1 ಲಕ್ಷ ಪಗಾರ ಬೀಳಕ್ಕೆ ನಮಗೇನು ತುಟ್ಟಿ ಇಲ್ಲ.
ಹ್ಮ್.
ಆರಾಮ ವರ್ಷ ಮಂದಿ ಸಲ ತಿಂಗಳ ಒಂದು 10 ಲಕ್ಷ FD ಇಡ್ಬೋದು ಏನ್ರಿ.
ಅದು ಓದಿದ ಸಂಬಂಧ ಕೆಲ್ಸ ಸಿಗ್ತಾವ ಅನ್ನೋದು ಹಿಂಗೆ.
ಮತ್ತು ಎಷ್ಟೋ ಮಂದಿ ಭಾಳ ಮಂದಿ ಒಕ್ಕಲ್ತನ ಮಾಡೋರ್ಗೆ ಹೆಣ್ಣು ಕೊಡಂಗಿಲ್ಲ ಅಂತ ಹೇಳ್ತಾರೆ.
ಹ್ಮ್.
ನನ್ನ ದೊಡ್ಡ ಮಗನಿಗೆ ಒಂದು ಕನ್ಯಾ ನೋಡ್ಬೇಕಾಗ್ಯದ ಅಂದ್ರೆ, ನಾವು ಕೊಡ್ತೇವ್ರಿ ನಿಮ್ಮ ಮಗನಿಗೆ, ನೋಡಿ ಬರ್ರಿ ನಮ್ಮ ಹುಡುಗಿ ಐತೆ ಹಿಂಗತ್ತ. ಒಂದು 4-5 ಮಂದಿ ನೋಡತ್ತಾರ. ನಮ್ಮ ಮಗ ಇನ್ನೂ 2 ವರ್ಷ ಆಗಲ್ಲತ್ತಾರ, ಇನ್ನೂ ಒಂದು 2 ವರ್ಷ ಹೋಗ್ಲಿ ಅಂತಾರೆ.
<laughs> ಹಾಂ.
ಅಲ್ರಿ, ಮತ್ತೆ ಇಷ್ಟು ಪ್ರಾಪರ್ಟಿ, ಇಷ್ಟು ಜಾಣತನ ಇದ್ದಾಗ.
ಅಡಿ ನೋಡ್ರಿ, ಯಾರು ಒಂದು ಅಡ್ಕೆ ಒಳಕಂಗಿಲ್ಲ ನಮ್ಮ.
ಇನ್ನೊಂದು ಹೇಳ್ತೀನಿ ರಾಜರ, ನೀವೇನಾದ್ರೂ ಓದಿದ್ರೆ ದುಡ್ಡಿನಿಂದ ಬೀಳ್ತಿದ್ರಿ.
ಹ್ಞೂ ಹೌದು ಇದೆ ಹೌದು, ಹ್ಞೂ ಅನ್ನುತ್ತೀನಲ್ಲ.
ಓದಿಲ್ಲಲ್ಲ, ದುಡ್ಡಿನಿಂದ ಬಿದ್ದಿಲ್ಲ, ದುಡ್ಡು ನಿಮ್ಮಿಂದ ಬಿದ್ದೈತೆ. ಹೌದ್ರಿ ಅಜ್ಜಾರ? ಈಗ ನಾವು ಓದಿವಲ್ರ ಅಜ್ಜಾರೆ, ಅಯ್ಯೋ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ಆ ಕಡೆ ಹೋಗ್ಬೇಕು ಈ ಕಡೆ ಹೋಗ್ಬೇಕು.
ಈಗ
ಈಗ ನೀವು ಓದಿಲ್ರಿ.
ಓದಿಲ್ಲ.
ಓದಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಬಿಡು, ನನ್ಗೆ ಹೆಂಗಾದ್ರು ಹೊಲ ಐತೆ, ಹೊಲ್ದಾಗ ಮಾಡ್ಕೊಂಡ್ ಕುಂತ್ಬಿಡೋಣ ಅಂತ ಹೇಳಿ ಕೂತ್ಕೊಂಡ್ಬಿಟ್ರಿ.
ಮತ್ತ
ನೋಡ್ರಿ, 6 ಎಕರೆಯಿಂದ ಇವತ್ತು ಎಷ್ಟಕ್ ಬಂದಿರಿ? ಇವತ್ತು 170 ಎಕರೆ ಬಂದಿರಿ.
ಹೌದು, ಸಾಲಿ ಕಲ್ತಿಲ್ಲಲ್ರಿ.
ಹಾ.
10 ದಿವಸ ಹೈದ್ರಾಬಾದ್ ಆಗಿದ್ದು.
10 ದಿವಸ ಆಯ್ತು ಬರ್ತೈತಿ.
10 ದಿವಸ ಎಲ್ಲಾರ ಜೋಡಿ ಅವೇ ಮಾತಾಡ್ತೀವಿ.
ಹ್ಮ್ ಹ್ಮ್. ಹ್ಮ್.
ಎಲ್ಲ ಏನು ದೆಹಲಿಗೆ ಹೋಗಿದ್ದೆ.
ಹ್ಮ್.
ದೆಹಲಿ ಒಳಗೆ ಹಿಂಗೆ ಎಲ್ಲಿ ಬೇಕಲ್ಲಿ ಲಾಜ್ನಾಗ ಹೋಟೆಲ್ದಾಗ ಹಿಂಗೆ ಎಲ್ಲೇ ದೊಡ್ಡ ದೊಡ್ಡ ಅಂಗಡಿಯಾಗ ಕೂತವ್ರು ಹಿಂಗೆ ನಾನು ಹಿಂಗೆ ಎರಡು ಕೈ ಜೋಡಿಸಿ ನಮಸ್ಕಾರ ಮಾಡ್ತೇನೆ.
ಹ್ಮ್.
ದೋತ್ರ ಟೊಪ್ಪಿಗೆ ಅಂದ್ರೆ ನಾನೇ ಒಬ್ಬ ಅನ್ಸಿತ್ತು ಅಲ್ಲಿ ಒಟ್ಟೆ.
<laughs>
ಒಂದು ಅದು ಕೋಟ್ಯಾಧಿಪತಿ ರೈತ ಪ್ರಶಸ್ತಿ ಕೊಟ್ರು ನನಗೆ.
ಕೋಟ್ಯಾಧಿಪತಿ ರೈತರು.
ಹಾಂ ರೀ, ನಿಮ್ಗೆ ಫೋಟೋ ತಂದು ತೋರಿಸ್ತೀನಿ ನೋಡಾಕತ್ರಿ ಅನ್ಸು.
ಹ್ಮ್ ಹ್ಮ್. ಹಾಂ ಸರ್.
ಅದು ಕೋಟ್ಯಾಧಿಪತಿ ರೈತ ಪ್ರಶಸ್ತಿ ಕೊಟ್ಟರು. ಒಂದು 85 ಕಾಗಜಿ ನಿಂಬೆ ಒಯ್ದಿದ್ದ.
ಹ್ಮ್ ಹ್ಮ್ ಹ್ಮ್.
ನಿತಿನ್ ಗಡ್ಕರಿ, 4 ರಾಜ್ಯದ ರಾಜ್ಯಪಾಲರು, ಬಹಳ ಜನ ಮಂತ್ರಿಗಳಿದ್ರು.
ಹಾಂ ಹಾಂ ಸರಿ.
ಅವೇನು ಐತ್ರಿ ಅಂದ್ರೆ ಯಾರು ಏನು ನೀವು ನಿಂಬೆ ಹಣ್ಣವ ಓ ಗಡ್ಕರಿ ಸಾಬ್ಕ ದೇನಾಕತ್ತಂದ.
ಹಾಂ.
ನಾನು ಗಪ್ಪ ಆದ್ರೂ ಒಯ್ದು, ಏ ದೇಖೋ ಜಿ ಹಮಾರ ಇಂಡಿಕಾ ಕಾಗಜಿ ಲಿಂಬು ದೇಖೋ ಅಂತಂದ. ಏ ಕುರ್ಚಿ ಹಾಕು ಮಧು, ಕುರ್ಚಿ ಹಾಕಿ ಒಂದೆರಡು ಕುರ್ಚಿ ಹಾಕು, ಈ ಕಡೆ ಬರ್ರಿ.
ಬರ್ರಿ ಈ ಕಡೆ ಬರ್ರಿ,
ಹಿಂಗ ಏ ಬರ್ರಿ ಅಣ್ಣ, ಈ ಕಡೆ ಬರ್ರಿ, ಬರ್ರಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಈ ಕಡೆ ಬರ್ರಿ ಅಣ್ಣ, ಬರ್ರಿ ಈ ಕಡೆ. ತಾವು ಏನ್ ಪ್ರಾಪರ್ ಮಾಡ್ತೀರಣ್ಣ?
ನಾವು ಹೊಲ್ದಾಗೆ ಮಾಡ್ತೀವಿ.
ನೀವು ತೋಟದಾಗೆ ಮಾಡ್ತೀರಣ್ಣ? ಹಾಂ ಹಾಂ. ಇಲ್ಲಿ ಬರಕ್ ವಿಶೇಷ ಏನಣ್ಣ ಈಗ ಈ ತೋಟಕ್ಕೆ ಏನ?
ವಿಶೇಷ ಯೂಟ್ಯೂಬ್ದಾಗ ನೋಡಿ ಬಂದೇವ್ರಿ.
ಹಾಂ
ಅವರು 3 ವರ್ಷದಿಂದ ನಮ್ಮಲ್ಲಿ ಅಗಿ ಒಯ್ಯಾಕ ಬಂದಿದ್ರಿ.
ದ್ರಾಕ್ಷಿ ಕಡ್ಡಿ ಕಡ್ಡಿ.
ಹಾಂ ಹಾಂ.
ಅವಾಗ ನಾವು 7 ಮಂದಿ ಅಣ್ಣ ತಮ್ಮರು ಅದೇವ್ ಅನ್ನೋದು ಕೇಳಿದೇರಿ ನಾ.
ನಿಮ್ಮ ಹೊಲಕ್ಕೆ ರೀ? ಹಾಂ ಹಾಂ.
ನಮ್ಮ ಊರಾಗ ತಂದಿದ್ರಿ. ಈಗ ಯೂಟ್ಯೂಬ್ದಾಗ ನೋಡಿ ನೋಡಿ ಬರ್ಬೇಕಂತೇಳಿ.
ಬಟ್ ಇವ್ರಂತ ಗೊತ್ತಿರ್ಲಿಲ್ಲ ನಮ್ಗೆ.
ಇಲ್ಲ.
<laughs> ಹ್ಮ್.
ಏನ್ ಅನಸ್ತ್ರಿ ನಮ್ ನಿಂಬೆ ಗಿಡ?
ನಿಂಬೆ ಏನ್ರಿ
ಒಂದ್ ನಂಬರ್ ರೀ.
ಹಾ ರೀ,
ನಂಬರ್ 1
ದ್ರಾಕ್ಷಿ ಸರಿ ಸರಿಸ್ತದ್ರಿ ಬಾಜು.
ಎಲ್ಲಿ ಸರ್?
ದ್ರಾಕ್ಷಿ ತೆಗಿತೇವ, ಅದೆಲ್ಲ ಅಬ್ರು ಹೋಗ್ತದ ಅಂತೇಳಿ ಇಟ್ಟಿವ್.
ಇಲ್ಲ ಇಲ್ಲ,
ಅಲ್ಲ ಮಾತು ಹೇಳ್ತೀನಿ,
ಅಲ್ಲ, ನಿಮ್ಗೆ ಆ ಗಿಡಗಳು ನೋಡಿದ್ರೆ ಏನು ಬಂತು ನಿಮ್ಗೆ? ಈಗ
ನಿಂಬೆ ಹಣ್ಣು ನಂಬರ್ 1.
ಯಾಕೆ ಭಾಳ ಅಲ್ಪ ಎಲ್ಲವ?
ನಿಂಬೆ ಗಿಡ ನೋಡಿದ್ರೆ ಈ ಬೇರೆ ಕಡೆ ನೋಡೋದಕ್ಕೆ ಇಲ್ಲಿ ನೋಡೋದಕ್ಕೆ ಏನು ವ್ಯತ್ಯಾಸ ರೀ?
ಹಾ ಭಾಳ ಅವಲ್ಲ
ಇಲ್ಲಿ ಚಲೋ.
ವ್ಯತ್ಯಾಸ ಅಂದ್ರೇನ್ರಿ, ಮನಗಂಡ ತಂದಾರ
ಅಲ್ಬಮ್ ತಗೊಂಬಂದು ಸೊ ಇದ್ರಾಗ ತೊಗೊಳೋಣ.
ಸಣ್ಣ ಹುಡುಗ ಹಾಲ್ತಾರ ಭಾಳ ಇದಾರ. ಎಲ್ಲಿ ಒಂದು ಕಚ್ಚಿಲ್ಲ, ಏನಿಲ್ಲ,
ಈ ನಿತಿನ್ ಗಡ್ಕರಿ ಅವ್ರು ಭಾಳ ನೋಡಿ ಫೋಟೋ ಅವೆಲ್ಲ
ಹುಲ್ಲಿಲ್ಲ ಹೊಲ್ದಾಗ.
ಅಚ್ಚಿ ಕಡೆ ಹೊಲ್ದಾಗ ಚಲೋ ಅದ ರೀ ಕಾಯಿ.
ಚಲೋ ಚಲೋ. ನಮ್ಮ ನಿಂಬೆಕಾಯಿ ಇಡೀ ಮತ್ ಮಾರ್ಕೆಟ್ದಾಗ ನಂಬರ್ 1 ಮಂದಿ.
ಹ್ಮ್.
ನಾ ನನ್ನ ನಿಂಬಿಕಾಯಿ ಹಿಂಗ್ ಮಾರ್ಯಾದ ಇವತ್ತು ಹೇಳ್ದ ತಿಳಿರಿ, ಕನ್ನಡ ಸುಳ್ಳು ಹೇಳ್ತಾನಂತ. ಮಾಲ್ ಹೆಂಗೈತೆ ಅನ್ನೋದು ಯಾರು ವಿಚಾರ ಮಾಡಲ್ಲ. ಈಗ ಕಟ್ಟಿ ಮೇಲೆ ಕೂತೊಳಗ ನಮ್ ನಿಂಬಿಕಾಯಿ
ಈಗ ಇಲ್ಲೇ ಅದಾವ್ರಿ ನಿಂಬೆ, ಇಲ್ಲೇ ಅದಾವ್ರಿ,
ಈಗ
ಹೌದು,
ಇಲ್ಲೇ ಅದಾವ್ರಿ ಈಗ.
ಮಂದಿಕಿನ ತುಟಿ
ಆತ್ರ ಈಗ ಇದು ಬೇಸ್ ಈಗ ಹಿಂಡಿ ಬಿಟ್ರಿ ಒಂದು 8-10 ಮಂದಿ ಆರಾಮ್ ಕುಡಿತಾರೆ.
ತೋಟ ಇತ್ತು. ಇದು ಬ್ಯಾಸ 5 ರೂಪಾಯಿ ಕೊಟ್ರು ಕೊಡಲ್ರಿ.
ಅಲ್ಲ, 5 ರೂಪಾಯಿ 10 ರೂಪಾಯಿ ಕೊಟ್ರು ಕೊಡಲ್ರಿ ಇದನ್ನ.
ಏನ್ರಿ ಮಂದಿ ಕ್ವಾಲಿಟಿ ಐತಿ ನಮ್ ನಿಂಬಿಕಾಯಿ, ಕ್ವಾಲಿಟಿ ನೋಡಲ್ಲ ಮಂದಿ. ನಮ್ಮನ್ನು ನಿಂಬಿಕಾಯಿ ನಿಮ್ಮ ನಿಂಬಿಕಾಯಿ ಎರಡು ನಿಂಬಿಕಾಯಿ ನಿಮ್ಮ ಯಾಕೆ ಐತೆ ನಮ್ಮ ಯಾಕೆ
ಆಮೇಲೆ ಇದು ದಡ್ಲಿಕಾಯಿ ರೀ, ನಮ್ ಕಡೆಗೆ ಬರೋದ್ ಇಷ್ಟ ಬರ್ತೈತ್ರಿ ಇದು. ಒಂದ್ ಇಲ್ಲಿ ಕಾಯಿ ಬರ್ತೈತಿ, ಇಲ್ಲಿ ನೋಡ್ರಿ ಇದು ಕಾಯಿ, ಒಳ್ಳೆ ಒಳ್ಳೆ ಇದು ಒಂದ್ ಅರ್ಧ ಕೆಜಿ ಐತಿ ಇದು.
ಭೂಮಿ ಚಲೋ ಆದ್ರೆ ನೀರ್ ಬಾಳ ಅದಾವ್ರಿ, ಮತ್ತ್ ಹಾಕುದ್ ಹೆಚ್ಚದ್ರಿ ಅದು.
ಇಲ್ಲ ಮಾಡಗಾಕಿ ಬೇಕು.
ವ್ಯವಸ್ಥೆ ಮಾಡ್ಬೇಕಲ್ಲ.
ಈಗ.
2000 ಕಾಯಿ ಬರ್ತದ್ರಿ ಇದು ಒಂದ್ ಗಿಡಕ್ಕೆ ರೀ. ಈಗ ನೋಡ್ರಿ ಒಂದ್ ಗಿಡಕ್ಕೆ ಕನಿಷ್ಠ 2000 ಕಾಯಿ ಬರ್ತದೆ.
2000 ಕಾಯಿ ರೀ.
2000 ಕಾಯಿ ಬರ್ತಾವ. 50 ರೂಪಾಯಿಗೆ ಒಂದ್ ಕಾಯಿ ಮಾರ್ತೀವಿ ನಾವು. ಮನಿಗೆ ಬಂದು ಹೋಯ್ತಾರೆ ಈ ಆಯುರ್ವೇದಿಕ ಔಷಧ ಮಾಡೋವು. ಗಜನಿಂಬೆ ಐತ್ರಿ, ಸೂಜಿ ನಿಂಬೆ ಐತಿ, ಮತ್ತ ಎಲ್ಲಾ ನಿಂಬಿಕಾಯಿ ಸಲುವಾಗಿ ಬರ್ತಾರ.
ತೋರ್ಸ್ಯಾರಿ. ಇಲ್ಲಿ ತೋರ್ಸ್ಯಾರಿ.
ಅವು ಗಜನಿಂಬಿ ಭಾಳ ಕಡೆ ಸಿಗಲ್ರಿ. ಈ ಹೊಸ ಮನಿ ಕಟ್ಟುವಳಗ ತಲಬಾಗ್ಲ ಹಚ್ಚುವಳಗ ಅದು ನಿಂಬಿಕಾಯಿ ಕೇಳ್ತಾರೆ ಸ್ವಾಮಿಗಳು.
ಹ್ಞೂ ರೀ ಅಜ್ಜರೇ.
ಹಾ.
ಇದು ನಿಂಬಿಕಾಯಿ ನಂಬಲ್ಲಿ ಐತಿ, ಒರಿಜಿನಲ್ ಐತಿ. ಮತ್ತ ಸುಮ್ಮನೆ ನಿಂಬಿಕಾಯಿ ಅಲ್ಲ, ಒರಿಜಿನಲ್ ನಿಂಬಿಕಾಯಿ ಐತಿ.
ಹ್ಞೂ ಹ್ಞೂ
ಆಮೇಲೆ ನೋಡ್ರಿ ಅವು ಫೋಟೋ ಕೊಡ್ರಿ ಅವ್ರಿಗೆ, ಅಣ್ಣವ್ರಿಗೆ. ಒಳಗದವನ ಎಲ್ಲವನು.
ಹ್ಞೂ ಅದಾವ ರೀ ಅಜ್ಜರೇ.
ನಿತಿನ್ ಗಡ್ಕರಿ ಅವ್ರಿಗೆ ನಿಂಬೆ ಹಣ್ಣು ಕೊಟ್ಟಿ ನಾನು.
ಹಾಂ ಹಾಂ, ಈ ನಿಂಬೆಹಣ್ಣು ಕೊಟ್ರೆ ಅದೇ ಇದು.
ಹಾನ್ ರೀ, ಅದಕ್ಕೆ ಹಿಂದಿ ಒಳಗೆ ಮಾತಾಡಿ ಹೇಳಿನಿ.
ಹಾಂ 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 ಅಜ್ಜರೇ.
ಏ ದೇಖೋ ಜಿ ಹಮಾರ ಇಂಡಿಕಾ ಕಾಗಜಿ ಲಿಂಬಿ ದೇಖೋ, ಏ ಇಂಡಿಯಾ ಮೇ ನಂಬರ್ 1 ಕ್ವಾಲಿಟಿ ಹಮಾರ ಕಾಗಜಿ ನಿಂಬಿ ಅಂತ ಹೇಳಿ.
<laughs> ಹ್ಞೂ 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 ಹ್ಞೂ.
ಅವ್ರ ಪಾಪ ಮೆಡಿಕಿದ್ರು ನೋಡಿ ತೆಕ್ಕಿಗೆ ಹಾಕೊಂಡು.
ಓ, ಇಲ್ಲಿ ನಿಂಬೆಹಣ್ಣು ಕೊಟ್ರೆ ಅದು ಐತ್ರಿ ಇಲ್ಲಿ.
ಹಾಂ
ಹಾಂ, ಅವರು ಸ್ಮೈಲ್ ಆಗದಾರ, ನೀವು ಸ್ಮೈಲ್ ಆಗದಾರಿ. <laughs>
ನೋಡ್ರಿ ಈಗ
ಹಾಂ
ನೋಡಿ ಭಾಳ ನಕ್ರು ಹಿಂದ್ಗಡೆ ಅಲ್ಲಿ ಪಂಜಾಬ್ದವ್ರಿಗೆ ಅದು ಭಾಳ ಬೈದ್ರು ಅವು.
ಹಾಂ
ನೋಡು, ಒಬ್ಬ ಹೆಬ್ಬಟ್ಟಿನ ಮನುಷ್ಯ ದೆಹಲಿ ಮಠ ಕೋಟ್ಯಾಧಿಪತಿ ಪ್ರಶಸ್ತಿ ತಗೊಂಡ್ ಇಲ್ಲಿಗೆ ಬಂದಾನ.
ಹಾಂ. <laughs>
ಮತ್ತ ಅವ್ರು ಮಾಡಿದ ಸಾಧನೆಗಳು ನೋಡೋಣ.
ಇಲ್ಲ ಮಾಡ್ಲಾರೆ ಅಂದ್ರೆ ಮುಂದೆ ಹೊಲ ಸಾಧ್ಯ ಇಲ್ಲ.
ಹೌದಿಲ್ರಿ?
<laughs>
ಕಷ್ಟಪಟ್ಟಾಗೆ ರೀ
ನಿಮ್ಗ ನಮ್ದೊಂದು ಹಿಸ್ಟ್ರಿ ತೋರಿಸ್ತೀನಿ ನಾವು.
ಪ್ರಶಸ್ತಿ ಭಾಳ ಇದೊಂದೇ ಅಲ್ಲ.
ಊಟ ಮಾಡ್ರಿ.
ಅದ ನೋಡ್ರಿ ಇಲ್ಲಿ. ಇದೇನ್ರಿ ಅದರ?
ಇದು ನಮ್ಮ ನಡೆದ ಬಂದ ದಾರಿ.
ಹಾಂ ಹಾಂ ಹಾಂ
ನಾವು ಎಲ್ಲಿದಿಂದ ಎಲ್ಲಿಗೆ ಬಂದೀವು ಎಲ್ಲ ಆಯ್ತು ನೋಡ್ರಿ. ನಾವು
ಹಾಂ ಹಾಂ ಹಾಂ.
ಮತ್ತ ಭಾಳ ಮಂದಿ ಇದು ಬರ್ದಾರ, ಲೇಖನ ಬರ್ದಾರ ನಮ್ಮ ಬಗ್ಗೆ.
ನಿಮ್ಮ ಬಗ್ಗೆ ರೀ?
ಹ್ಞೂ ರೀ.
ಹಾಂ ಹಾಂ ಹಾಂ.
ಭಾಳ ಜನ ಲೇಖನ ಬರ್ದಾರ, ಬುಕ್ಕ ಬರ್ದಾರ.
ಹಾಂ ಹಾಂ ಸರ.
ಒಂದು 3 ಎಕರೆ ಅದು ಏನು ವಿಭೂತಿ ಇದ್ರಾವ ಕೋಟು ಧರಿಸದೆ ಕೋಟಿ ಗಳಿಸಿದ ರೈತ ಅಂತೇಳಿ ಬರ್ದಾನ. ಭಾಳ ಜನ ಭಾಳ ಇದು ಬರ್ದಾರ.
ಹಾಂ ಹಾಂ.
ಆಯುರ್ವೇದಿಕ್ ನೋಡಿದ್ರಿ ಅಣ್ಣ?
ಎಲ್ಲ
ನೋಡಿ.
ನಮ್ಮ ಆಕಳುಗಳು, ಎತ್ತುಗಳು, ಎಮ್ಮೆಗಳು
ಎತ್ತುಗಳು ಆಕಳುಗಳು ನೋಡಿಸಲಾ ಇಲ್ಲಿ ಲಿಂಬೆ ನೋಡಿಸಲಾ ಬಂದಿವ್ರಿ.
ಇಲ್ಲ ನೋಡಬೇಕ್ರಿ. ನಾವು ದಿನ ಒಂದ್ ಕಡೆ ನೋಡ್ಲಕ್ ಹೋಗ್ತೀನಿ ಭಾಳಷ್ಟು.
ಹೌದು.
ಅವು ತೋರಿ ತೋತಿದ್ರಿ ಅಂದ್ರ ಚಲೋ ಚಲೋ ಒಳಗ ಅಣ್ಣ ಹಿಡ್ದು ನೋಡ್ಲಿ ನೋಡೋಣ. ಅದು ಕೋಟ್ಯಾಧಿಪತಿ ಪ್ರಶಸ್ತಿ ರೀ. ಕೊಡು ಅವ್ರಿಗೆ ಅವ್ರ ಅನಿಸಿಕೆ, ಹಿಸ್ಟ್ರಿ, ನಂಬರ ನಿಮ್ಮದು.
ನಿಮ್ದೆಲ್ಲ.
ಹಾಂ ಹಾಂ. ಬರ್ರಿ.
ಮೊನ್ನೆ ಇದ್ರವ್ರು ಬಂದಿರಿ, ಅವ್ರು ಯಾರು SR Bommai ಊರ.
ಹ್ಞೂ ಹ್ಞೂ ಹ್ಞೂ.
ಆ ಊರವರು. ಹಾಂ,
ಶಿವಮೊಗ್ಗ ಕಡೆಗೆ ರೀ.
ಶಿವಮೊಗ್ಗ ಜಿಲ್ಲೆದಾಗ ಏನು ನೋಡ್ರಿ,
ಹೌದು ಹೌದು.
ಅವ SR Bommai oppose ನಿಂತಿದ್ನಲ್ರಿ, ಗಡ್ಡದೇವ್ರ ಮಠ.
ಗಡ್ಡದೇವ್ರ ಮಠ.
ಹಾಂ, ಅವ್ರು ಬಂದಿದ್ರಿ, ಬಂದು ಬರ್ದಾರ ನೋಡಿ, ಇಲ್ಲೇ ಅದ ನೋಡ್ರಿ ಅವ್ರ ಚಿಕನ್ ಹೆಚ್ಚಿಗನೆ ಈ ಬಂದಾಗ ಐತಿ. 1100 ನಿಂಬೆಗಿ ತೊಗೊಂಡ್ ಹೋಗ್ಯಾರ. ನಾಳೆಗೆ ನಾಡ್ದ ಕಳಿಸ್ಬೇಕು 2 ದಿವ್ಸ. ಹೋರಿ.
ಆಡ್ ಹೊರಗೆ ನಿಲ್ಸಿರ್ತೀನಿ ನೀವು.
ಹಾಂ, ಆಫ್ರಿಕನ್ ಬೋಯಾರಿ ಇದು. ಹಾಂ, ಅದ್ರದ್ದು ಅಲ್ಲಿ ಒಳಗೊಂದು ಐತ್ರಿ ಒರಿಜಿನಲ್ ಬೀಡ, ಭಾಳ ಭಾಳ ಖತರ್ನಾಕ್ ಹಿಂಡ್ತಾವ ಹಾಲು.
ಹಾಂ, ಹಾಲು ಭಾಳ ಮರಿನೂ ಹಂಗೆ.
ಹ್ಞೂ.
ಇಡ ದಮ್ ಕಲ್ಲು ಬಂದಾಗ ಬರ್ತಾವ, ಎಲ್ಲವೇ ಕಾಣಲ್ಲ ಮ್ಯಾಗ ಹಂಗೆ ಬರ್ತೈತಿ. ಇನ್ನೇನಾಗ್ಯದ್ರಿ ನಮ್ಗೆ ಗೊತ್ತಪ್ಪ, ಅದು ಕ್ರಾಸ್ ಮಾಡಕ್ಕೆ ಅದ್ರದ್ದೇ ಹೊಂಟ್ಬೇಕು.
ಹ್ಞೂ.
ನಾವು ಈಗ ಹೊಂಟ್ ಬಿಡಾಕತ್ತೀವಿ. ಅಲ್ಲಿ ಅಲ್ಲಿ ಹೊಟ್ಟಿಗೆ ಬೆಳಗಿದ್ದು ಮೇಯ್ತದ ನೋಡ್ರಿ, ಅದು ಅದ್ರದ್ದು ಬೋಯಾರಿ ಮಗಳೇ ನೋಡ್ರಿ.
ಹೌದು ಹೌದು. ಕ್ರಾಸಾಗಿ
ಹಾಂ, ಅದು ಒಂದೇ ತಪ್ಪಾಗಕತ್ತದ. ಅದಕ್ಕೆ ಈಗ ಇದು ಕಂಡು ಶೆಡ್ ಮಾಡಿ ಒಂದು 5-6 ಪಾರ್ಟೇಷನ್ ಮಾಡಿರಿ, ಎಲ್ಲ ಜಾತಿ ಕಡಿ ಕಡೆಗೆ ಸಾಕ್ಬಿಡ್ತೀನಿ.
ಅವಕ್ಕೆ ಅವಕ್ಕೆ ಸಪ್ರೇಟ್ ಇದ್ದು ಅಂದ್ರೆ ಒಂದು ಲೆವೆಲ್. ಅವ ಬ್ಯಾರೆ Separate separate.
ಈಗ ಅವು ಬೇರೆ ಬೇರೆ ಥರ ಇದ್ದೀನಿ ರೀ. ಒಂದು ಒಂದು 10-12 ಜಾತಿ, ಕಾಠಿಯಾವಾಡಿ ಬೇರೆ, ಬಿಟಾಲ್ ಬೇರೆ,
ಈ ಕೂಲಿದು ಸಂಗಟ ಹೋದ್ರ ಮನ್ಯಾನ ಇರ್ತಾರೆ.
ವಾದ ವಾದ ಹೋಗ್ಲಿಕ್ಕಿಲ್ಲ, ಹಿಂದೆ ದಗದ ಭಾಳ.
ಭಾಳ ಇರ್ತಾರೆ ದನ ಕರ.
ಏ ತಮ್ಯ, ಏ ಕುಡು ರಜಾಕ ಏನಾಗೋಯ್ತು?
ಜಗ ಬರ್ರಿ, ನನ್ನ ಯೂಟ್ಯೂಬ್ ಚಾನಲ್ದು.
ನಿಮ್ಮ ಮೊಬೈಲ್ ನಂಬರ್ ಹಾಕ್ರಿ.
ಹ್ಞೂ ರೀ, ಹಾಕೇನಿ ರೀ.
ಹಾಂ ರೀ.